ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಹ ಮಹಾನಾಯಕನನ್ನ ಸ್ವತಂತ್ರ ಭಾರತ ಎರಡು ಸಲ ಸೋಲಿಸಿದ್ದು ಅದರ ಪಾಲಿನ ದಾರುಣ ದುರಂತ. ಚರಿತ್ರೆ ಬರೆದಿಟ್ಟಿರುವ ಈ ಮಾತಿನ ಅಗಾಧತೆಯನ್ನ ಭವಿಷ್ಯತ್ತಿನಲ್ಲಿ ಕನಿಷ್ಠ ಪಕ್ಷ ದಲಿತರಾದರೂ ಅರಿಯುತ್ತಾರಾ? ನಿಶ್ಚಿತವಾಗಿ. ಹತ್ತೊಂಬತ್ತು ನೂರ ಐವತ್ತೊಂದು ಮತ್ತು ಐವತ್ತ ನಾಲ್ಕರ ಸೋತ ಈ ಮಹಾನಾಯಕ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ನಡೆದ ದೇಶದ ಎರಡನೆಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವರು ಬದುಕಿಯೇ ಇರುವುದಿಲ್ಲ. ಹತ್ತೊಂಬತ್ತು ನೂರ ಐವತ್ತಾರರ ಡಿಸೆಂಬರ್ನಲ್ಲಿ ಸಾವು ಅವರನ್ನ ಸೆಳೆದೊಯ್ಯುತ್ತಿತ್ತು. ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಪ್ರತಿಪಾದಿಸಿದ ಬ್ರಿಟಿಷರನ್ನ ಒಪ್ಪಿಸಿದ ಕಮ್ಯುನಲ್ ಅವಾರ್ಡ್ ಪ್ರಕಾರ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳು ಇದ್ದಿದ್ದ ಪಕ್ಷದಲ್ಲಿ ದೇಶದ ಯಾವ ಭಾಗದಿಂದ ನಿಂತಿದ್ರೂ ಅವರನ್ನ ಸೋಲಿಸುವುದು ಸಾಧ್ಯವಿತ್ತೆ. ಪ್ರತ್ಯೇಕ ಮತಕ್ಷೇತ್ರ ವ್ಯವಸ್ಥೆ ಹಿಂದೂ ಧರ್ಮವನ್ನ ಒಡೆಯುತ್ತಿದೆ ಮತ್ತು ದಲಿತರ ಮೇಲೆ ದೌರ್ಜನ್ಯಗಳು ದಟ್ಟವಾಗುತ್ತಿವೆ ಎಂದು ಆಮರಣ ಉಪವಾಸಕ್ಕೆ ಕುಳಿತ ಗಾಂಧೀಜಿ ಮುಂದೆ ಬಾಬಾ ಸಾಹೇಬರು ಅಸಹಾಯಕರಾಗುತ್ತಾರೆ. ಪೂನಾ ಒಡಂಬಡಿಕೆಯನ್ನ ಒಪ್ಪದೆ ಅವರಿಗೆ ಬೇರೆ ದಾರಿ ಉಳಿಯುವುದಿಲ್ಲ. ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳ ವ್ಯವಸ್ಥೆ ಭಾರತದ ಹಳ್ಳಿ ಹಳ್ಳಿಗಳನ್ನು ಛಿದ್ರಗೊಳಿಸುತ್ತದೆ. ಭಾರತದ ಅಂದಿನ ಪರಿಸ್ಥಿತಿಯಲ್ಲಿ ದಲಿತರ ಮೇಲೆ ಎಣೆಯಿಲ್ಲದ ದೌರ್ಜನ್ಯಕ್ಕೆ ಕಾರಣವಾಗುತ್ತದೆ ಎಂಬ ಭೀತಿಯನ್ನ ಗಾಂಧೀಜಿ ವ್ಯಕ್ತಪಡಿಸುತ್ತಾರೆ. ಐದು ವರ್ಷಗಳಿಗೊಮ್ಮೆ ದಲಿತರು ತಮ್ಮ ಪ್ರತಿನಿಧಿಯೊಬ್ಬನನ್ನ ಆರಿಸಲು ಮತ ಚಲಾಯಿಸಿದರೆ ಹಿಂದೂ ಧರ್ಮ ಹೇಗೆ ಒಡೆದಂತಾಗುತ್ತದೆ? ಹಿಂದೂ ಧರ್ಮ ಈಗಾಗಲೇ ಸಾಕಷ್ಟು ಒಡೆದು ಹೋಗಿಲ್ಲವೇ ಎಂಬ ಪ್ರಶ್ನೆಯನ್ನು ಬಾಬಾ ಸಾಹೇಬರು ಕೇಳ್ತಾರೆ. ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳಿಗಾಗಿ ತಮ್ಮ ಸರ್ವಸ್ವವನ್ನ ಪಣಕ್ಕಿಟ್ಟು ಹೋರಾಡಿದ್ರು ಬಾಬಾ ಸಾಹೇಬರು. ಈ ಹೋರಾಟಕ್ಕಾಗಿ ಹಿಂದೂ ಭಾರತದ ತೀವ್ರ ದ್ವೇಷ ತಾವು ಕಟ್ಟಿಕೊಳ್ಬೇಕಾಯಿತು ಎಂದು ಅವರು ಬರೆದಿದ್ದಾರೆ. ದೇಶದ್ರೋಹಿಯಂತಹ ತಮ್ಮನ್ನ ನಡೆಸಿಕೊಳ್ಳಲಾಯಿತು ಎಂದು ಅವರು ದಾಖಲಿಸಿದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತೆರಡರ ಪೂನಾ ಒಡಂಬಡಿಕೆ ದಲಿತ ಪ್ರಾತಿನಿಧ್ಯದ ಸಮಾಧಿಯನ್ನ ತೋಡಿತ್ತು. ಸದ್ಯ ಭವಿಷ್ಯದಲ್ಲಿ ಈ ಸಮಾಧಿ ನಿರಂತರವಿದೆ ಎಂತೋರುತ್ತದೆ. ರಾಜಶೇಖರ ವಂಡ್ರು ಅವರು Ambedkar, Gandhi and Patel: The Making of India's Electoral System ಪುಸ್ತಕದಲ್ಲಿ ಪೂನಾ ಒಪ್ಪಂದದ ಒಳ ಹೊರಗನ್ನ ಸವಿಸ್ತಾರವಾಗಿ ದಾಖಲಿಸಿ ವಿಮರ್ಶಿಸಿದ್ದಾರೆ. ಬಾಬಾ ಸಾಹೇಬರು ಮತ್ತು ಮುಂಬಯಿ, ಮದ್ರಾಸ್ ಹಾಗೂ ಕೋಲ್ಕತ್ತಾ ಪ್ರೆಸಿಡೆನ್ಸಿಗಳಲ್ಲಿ ಅವರ ಸಮಕಾಲೀನರು ಹತ್ತೊಂಬತ್ತನೆಯ ಶತಮಾನದ ಆರಂಭದಲ್ಲಿ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳಿಗಾಗಿ ದೊಡ್ಡ ಹೋರಾಟವನ್ನೇ ನಡೆಸಿದ್ರು. ಈ ಹೋರಾಟ ಫಲ ನೀಡಿತು. ವಸಾಹತುಶಾಹಿ ಬ್ರಿಟಿಷ್ ಸರ್ಕಾರ ಹತ್ತೊಂಬತ್ತು ನೂರ ಮೂವತ್ತರ ದುಂಡು ಮೇಜಿನ ಪರಿಷತ್ತಿಗೆ ಅಸ್ಪೃಶ್ಯತೆ ಜನಸಮುದಾಯವನ್ನ ಇಬ್ಬರು ಪ್ರತಿನಿಧಿಗಳನ್ನು ನಾಮಕರಣ ಮಾಡಿತ್ತು. ಅಸ್ಪೃಶ್ಯತೆ ಸಮುದಾಯಗಳಿಗೆ ಪ್ರಾತಿನಿಧ್ಯವನ್ನು ಒದಗಿಸಬೇಕು ಎಂದು ಬಾಬಾ ಸಾಹೇಬರು ಮತ್ತು ರೆಟ್ಟಮಲೈ ಶ್ರೀನಿವಾಸ್ ಪ್ರತಿಪಾದನೆಯನ್ನು ಹತ್ತೊಂಬತ್ತು ನೂರ ಮೂವತ್ತರ ದುಂಡು ಮೇಜಿನ ಪರಿಷತ್ತು ಒಪ್ಪಿತ್ತು. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ನಡೆದ ಎರಡನೆಯ ದುಂಡು ಮೇಜಿನ ಪರಿಷತ್ತಿನಲ್ಲಿ ಅಸ್ಪೃಶ್ಯರಿಗೆ ಚುನಾವಣೆಗೆ ಪ್ರಕ್ರಿಯೆಯನ್ನ ಮೂಲಕ ಪ್ರತ್ಯೇಕ ಪ್ರಾತಿನಿಧ್ಯ ಮತ್ತು ಪ್ರತ್ಯೇಕ ಮತಕ್ಷೇತ್ರಗಳ ಏರ್ಪಾಡುಗಳನ್ನು ಗಾಂಧೀಜಿ ವಿರೋಧಿಸಿದರು. ಅಸ್ಪೃಶ್ಯ ಸಮುದಾಯಗಳು ಹಿಂದೂ ಸಮಾಜದ ಅವಿಭಾಜ್ಯ ಅಂಗ. ಪ್ರತ್ಯೇಕ ಮತಕ್ಷೇತ್ರಗಳ ಮೂಲಕ ಅವರನ್ನು ಹಿಂದೂ ಸಮಾಜದಿಂದ ದೂರ ಮಾಡಲಾಗುತ್ತಿದೆ ಎಂಬುದು ಗಾಂಧೀಜಿ ವಿರೋಧದ ಮೂಲವಾಗಿತ್ತು.